ಇಂದು ವ್ಯರ್ಥ ಮಾಡಬೇಡಿ. ಇರುವೆ ಮತ್ತು ಮಿಡತೆ ಒಂದು ಪ್ರೇರಣಾದಾಯಕ ಕಥೆ. ಒಂದು ಸುಂದರ ಕಾಡಿನಲ್ಲಿ ಒಂದು ಸಣ್ಣ ಇರುವೆ ಮತ್ತು ಒಂದು ನಿರ್ಲಕ್ಷ್ಯ ಮಿಡತೆ ವಾಸಿಸುತ್ತಿದ್ದವು. ಬೆಳಗ್ಗೆಯಿಂದ ಸಂಜೆವರೆಗೂ ಇರುವೆ ನಿರಂತರವಾಗಿ ಕೆಲಸ ಮಾಡುತ್ತಿತ್ತು. ಧಾನ್ಯ ಕಣಗಳನ್ನು ಸಂಗ್ರಹಿಸುತ್ತಿತ್ತು, ಭವಿಷ್ಯಕ್ಕೆ ತಯಾರಿ ಮಾಡಿಕೊಳ್ಳುತ್ತಿತ್ತು. ಅದೇ ಸಮಯದಲ್ಲಿ ಮಿಡತೆ ಮರದ ಕೆಳಗೆ ಕುಳಿತು ಹಾಡುತ್ತಾ ನಗುತ್ತಾ ಜೀವನವನ್ನು ಹಗುರವಾಗಿ ತೆಗೆದುಕೊಳ್ಳುತ್ತಿತ್ತು. ಮಿಡತೆ ನಗುತ್ತಾ ಇರುವೆಯನ್ನು ಕೇಳಿತು, "ಏ ಇರುವೆ, ಇಷ್ಟು ಕಷ್ಟಪಟ್ಟು ಏಕೆ ಕೆಲಸ ಮಾಡ್ತೀಯಾ? ಇಂದು ಸುಖವಾಗಿರೋಣ, ನಾಳೆ ನೋಡೋಣ." ಇರುವೆ ನಗುತ್ತಾ ಉತ್ತರಿಸಿತು, "ಇಂದು ಮಾಡಿದ ಪರಿಶ್ರಮವೇ ನಾಳೆಯ ಭದ್ರತೆ. ನಾನು ಇಂದು ತಯಾರಿ ಮಾಡಿಕೊಳ್ಳುತ್ತಿದ್ದೇನೆ." ಮಿಡತೆ ನಗಿತು, "ಜೀವನ ಅಷ್ಟೇನೂ ಗಂಭೀರವಲ್ಲ, ಇಂದು ಸಂತೋಷವೇ ಸಾಕು." ಸಮಯ ಹೋದಂತೆ ಮಳೆಗಾಲ ಬಂತು. ತಣ್ಣಗಿನ ಗಾಳಿ, ಭಾರೀ ಮಳೆ, ಆಹಾರ ಎಲ್ಲವೂ ಅಸಾಧ್ಯವಾಯಿತು. ಇರುವೆ ತನ್ನ ಸಣ್ಣ ಗೂಡಿನಲ್ಲಿ ಆರಾಮವಾಗಿ ಕುಳಿತಿತ್ತು. ಅದಕ್ಕಿದ್ದ ಆಹಾರ ಸಾಕಷ್ಟು, ಭಯವೇ ಇರಲಿಲ್ಲ. ಆದರೆ ಮಿಡತೆ? ಅದಕ್ಕೆ ಆಹಾರವೇ ಇರಲಿಲ್ಲ. ಚಳಿ, ಹಸಿವು, ಅಸಹಾಯತೆ. ಅದು ಇರುವೆಯ ಮನೆಗೆ ಬಂದು ಕಣ್ಣು ನೀರಿನಿಂದ ಕೇಳಿತು, "ನಾನು ತಪ್ಪು ಮಾಡಿದ್ದೇನೆ. ನಾನು ಇಂದನ್ನು ವ್ಯರ್ಥ ಮಾಡಿದೆ. ನನಗೆ ಸಹಾಯ ಮಾಡು." ಇರುವೆ ಕ್ಷಣಕಾಲ ಮೌನವಾಯಿತು. ಆಮೇಲೆ ಹೇಳಿತು, "ನಾನು ನಿನ್ನನ್ನು ತಿರಸ್ಕರಿಸುವುದಿಲ್ಲ. ಆದರೆ ನೆನಪಿಟ್ಟುಕೋ, ಜೀವನದಲ್ಲಿ ಸುಖಕ್ಕೂ ಬೆಲೆಯಿದೆ. ಅದು ಪರಿಶ್ರಮ." ಇರುವೆ ಸ್ವಲ್ಪ ಆಹಾರ ಹಂಚಿತು. ಮಿಡತೆ ತಲೆ ತಗ್ಗಿಸಿತು. ಅದರ ಮನಸ್ಸಿನಲ್ಲಿ ಒಂದು ಪಾಠ ಬಿದ್ದಿತ್ತು. ಜೀವನ ಪಾಠ, life lesson. Day teachers: ಇಂದು ಮಾಡಿದ ಪ್ರಯತ್ನವೇ ನಾಳೆಯ ಸುರಕ್ಷತೆ. ಸಮಯವನ್ನು ವ್ಯರ್ಥ ಮಾಡಿದವರು ನಂತರ ಪಶ್ಚಾತ್ತಾಪ ಪಡುತ್ತಾರೆ. ದೃಷ್ಟಿಯೊಂದಿಗೆ ಕೆಲಸ ಮಾಡಿದವರು ಮೌನವಾಗಿಯೇ ಗೆಲ್ಲುತ್ತಾರೆ. ನಾಳೆ ಎಂದು ಮುಂದೂಡುವವರು ಜೀವನದಲ್ಲೇ ಹಿಂದೆ ಉಳಿಯುತ್ತಾರೆ.